Gruhajyothi ಯೋಜನೆಯಲ್ಲಿ ಉಚಿತ ಕರೆಂಟ್ ಬಳಸುತ್ತಿರುವ ಜನರಿಗೆ ಶಾಕಿಂಗ್ ನ್ಯೂಸ್. ಪ್ರತಿ ತಿಂಗಳು ನಿಮ್ಮ ಮನೆಗೆ ಮೀಟರ್ ರೀಡರ್ ಬರ್ತಾರೆ, ಬಿಲ್ ಕೊಟ್ಟು ಹೋಗ್ತಾರೆ. ನಾವೇನ್ ಬಿಲ್ ಕಟ್ಟೋದಿಲ್ವಲ್ಲ ಅಂತ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರು ನಿಮಗೆ ಸಾವಿರ ಸಾವಿರ ಕರೆಂಟ್ ಬಿಲ್ ಬರುವ ಸಾಧ್ಯತೆ ಹೆಚ್ಚಾಗಿದೆ.
ಮೀಟರ್ ರೀಡಿಂಗ್ ವೇಳೆ ಎಚ್ಚರ ಎಚ್ಚರ, ಫ್ರೀ ಕರೆಂಟ್ ಅಂತ ನಿರ್ಲಕ್ಷ್ಯ ಡೇಂಜರ್. ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಎದುರಾಗಿದೆ. ನಮಗೆ ಝೀರೋ ಕರೆಂಟ್ ಬಿಲ್ ಬರ್ತಿದೆ, ₹1 ಕಟ್ಟೋ ಆಗಿಲ್ಲ ಎಂದು ನೀವು ನಿರ್ಲಕ್ಷ್ಯ ಮಾಡಿದ್ರೆ ನಮ್ಮ ಮನೆ ಮೀಟರ್ ರೀಡಿಂಗ್ ವೇಳೆ ಸ್ವಲ್ಪ ಎಡವಟ್ಟಾದರೂ ಸಾವಿರಗಟ್ಟಲೆ ಕರೆಂಟ್ ಬಿಲ್ ಕಟ್ಟಬೇಕಾಗುತ್ತದೆ. ಯಶವಂತಪುರ ವ್ಯಾಪ್ತಿಯಲ್ಲಿ ಮೀಟರ್ ರೀಡರ್ ಮಾಡಿದ ಎಡವಟ್ಟಿನಿಂದ 20ಕ್ಕೂ ಹೆಚ್ಚು ಗ್ರಾಹಕರಿಗೆ 1000ಕ್ಕೂ ಹೆಚ್ಚು ಕರೆಂಟ್ ಬಿಲ್ ಬಂದಿದೆ. ಕಳೆದ 9 ತಿಂಗಳು ಉಚಿತ ಕರೆಂಟ್ ಬಳಸುತ್ತಿದ್ದ ಗೃಹಜ್ಯೋತಿ ಫಲಾನುಭವಿಗಳು ಕಳೆದ 2 ತಿಂಗಳು ಕರೆಂಟ್ ಬಿಲ್ ನೋಡಿ ಸುಸ್ತಾಗಿದ್ದಾರೆ.
ಅದು ತುಂಬ ಜಾಸ್ತಿ ಬಂದಿದೆ. ಎಷ್ಟು ಕಮ್ಮಿ ಬರ್ತದೆ. ಅದು ನಾವು ಅವ್ರಿಗೆ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿ.
ಗೃಹಜ್ಯೋತಿ ಇದೆಯಾ ನಿಮ್ದು?
ಹಾಂ.
ಸ್ಕೀಮ್ ಇದೆಯಾ ಗೃಹಜ್ಯೋತಿ ಸ್ಕೀಮ್ ಅಲ್ಲಿ?
ಹಾಂ, ಸ್ಕೀಮ್ನಲ್ಲಿ ಇದೆ.
ಹೌದಾ?
ಅದು ನಾವು ಅಲ್ಲೇ ಹೋಗಿದ್ದೆ ಆಫೀಸ್ಗೆ, ಸ್ಕೀಮ್ನಲ್ಲೇ ಮಾಡಿದ್ದೇನೆ.
ಯಶವಂತಪುರದ ಬೆಸ್ಕಾಂ ಮೀಟರ್ ರೀಡರ್ ಮಾಡಿದ ಎಡವಟ್ಟು ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುವಂತಾಗಿದೆ. ಬೆಸ್ಕಾಂ ಕಂಪನಿಯ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಮೀಟರ್ ರೀಡರ್ ಸರಿಯಾಗಿ ಮೀಟರ್ ರೀಡ್ ಮಾಡದೆ ಕೊಟ್ಟಿರುವ ಬಿಲ್ಲೆನ್ನಲಾಗಿದೆ. ಇದೇ ಕಾರಣಕ್ಕೆ 4273 ರೂಪಾಯಿ, 1646 ರೂಪಾಯಿ, 1400 ರೂಪಾಯಿ ಬಿಲ್ ಬಂದಿದೆ. ಬಿಲ್ ನೋಡಿ ಶಾಕ್ ಆದ ಗ್ರಾಹಕರು ಯಶವಂತಪುರ ಬೆಸ್ಕಾಂ ಕಚೇರಿಗೆ ದೂರು ನೀಡಿದ್ದಾರೆ.
ಲಾಸ್ಟ್ ಮಂತ್ಗೆ 000, but this ಮಂತ್ಗೆ ಜಾಸ್ತಿ 1645, 1645. The motor bill 4275. Full ಜಾಸ್ತಿ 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 ಬಿಲ್. ಕ್ಯೂ ऐसा ಬಿಲ್ ಜಾಸ್ತಿ? Full confuse confuse.
ಸರ್ಕಾರ ಉಚಿತ ಕರೆಂಟ್ ಕೊಟ್ಟಿದೆ, ಆದರೆ ಬಿಟ್ಟಿ ಕರೆಂಟ್ ಅನ್ನೋ ಮೂಡ್ನಲ್ಲಿರೋ ಮೀಟರ್ ರೀಡರ್ಗಳು ಬೇಕಾಬಿಟ್ಟಿ ಬಿಲ್ ಹಾಕ್ತಿದ್ದಾರೆ. ಹೀಗಾಗಿ ಝೀರೋ ಬಿಲ್ ಬರ್ತಿರೋ ಜಾಗದಲ್ಲಿ ಯಾವಾಗಲೂ ಒಮ್ಮೆ ಎರ್ರಾಬಿರ್ರಿ ಬಿಲ್ ಬರುತ್ತೆ. ಅದಕ್ಕೆ ಮೀಟರ್ ರೀಡರ್ ಬಂದಾಗ ಸ್ಪಾಟ್ನಲ್ಲಿ ನಿಂತು ರೀಡಿಂಗ್ ನೋಡಿಕೊಂಡು ಬಿಲ್ ಇಸ್ಕೊಳ್ಳೋದು ಉತ್ತಮ. ಈ ಸಮಸ್ಯೆ ಬಗೆಹರಿಸುವುದಾಗಿ ಬೆಸ್ಕಾಂ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಆದರೆ ಸಮಸ್ಯೆ ಆಗುವ ಮೊದಲೇ ಎಚ್ಚೆತ್ತುಕೊಂಡ್ರೆ ಉತ್ತಮ. ಶರಣು ಹಂಪಿ, News18.